ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳು ಇನ್ನು ಕೆಲವೇ ತಿಂಗಳಲ್ಲಿ ಬರ್ತವೆ. ಅವನ್ನು ನಾವು ಎದುರಿಸಿ ಗೆಲ್ಲಬೇಕು.
ನಿರೀಕ್ಷೆಗೂ ಮೀರಿ ಬರಬೇಕಾಗಿತ್ತು, ಬಂದಿಲ್ಲ. ಅದರ ನೋವನ್ನು ನಮಗೆ ಕಾಡ್ತಾ ಇದೆ.
ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ಪಕ್ಷ ಮತ್ತು ನಾನು ವಿನೋದ್ ಅಸೂಟಿ ಸೋತಿರ್ಬೋದು, ಆದರೂ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟನ್ನು ಈ ಒಂದು ಕ್ಷೇತ್ರದ ಎಲ್ಲ ನಾಯಕರು ಮತ್ತು ಕಾರ್ಯಕರ್ತರು ಹಾರಿಸಿದ್ದಾರೆ.
ವಿಶೇಷವಾಗಿ ನಮ್ಮ Shiggaon ಸವಣೂರು ವಿಧಾನಸಭಾ ಕ್ಷೇತ್ರದ ಜನ ಮೂವತ್ತು ವರ್ಷಗಳ ನಂತರ ಇವತ್ತು ನಮ್ಗೆ ಎಂಟು ಸಾವಿರದ ಆರುನೂರು ಈ ಕ್ಷೇತ್ರದಲ್ಲಿ ಲೀಡ್ ಬಂದಿದ್ದಕ್ಕೆ ಒಂದು ಆತ್ಮಾವಲೋಕನ ಸಭೆ ಮಾಡಿ ಅಭ್ಯರ್ಥಿಯನ್ನು ಕರೆದು ಅಟ್ಲೀಸ್ಟ್ ಈ ಮತದಾರರಿಗೆ ಒಂದು ಧನ್ಯವಾದ ಹೇಳಿ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ವಿ.
ಕಾಂಗ್ರೆಸ್ ಪಕ್ಷಕ್ಕೆ ಎಂಟು ಎಂಟೂವರೆ ಸಾವಿರಕ್ಕಿಂತ ಹೆಚ್ಚು ಮತಗಳು ಬಂದಿದ್ದಾವೆ ಕಾಂಗ್ರೆಸ್ ಪಕ್ಷಕ್ಕೆ. ಆದರೂ ನಮಗೆ ಇವತ್ತು ತೃಪ್ತಿಯಾಗಿಲ್ಲ. ನಾವಿನ್ನೂ ಎಲ್ಲೇ ತಪ್ಪಿದ್ದೀವಿ ಅಂತ ನಮ್ಮ ಮತದಾರ ಬಾಂಧವರಿಗೆ ಯಾಕೆ ನಮ್ಮ ಎಲ್ಲ ಗ್ಯಾರಂಟಿ ಯೋಜನೆಗಳು ಇವತ್ತು ಮುಟ್ಟಿಲ್ಲ? ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನೇತೃತ್ವದ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಇವತ್ತು ವಿಶೇಷವಾಗಿ ಇವತ್ತು ಎಲ್ಲ ವರ್ಗದವ್ರಿಗೆ ಸಿಗೋಂಥ ಯೋಜನೆಗಳನ್ನ ನಾವು ಕೊಟ್ಟಿದ್ವಿ. ಇವತ್ತು ಉಚಿತ ಬಸ್ಸಿನ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಕೊಡುವಂಥದ್ದು ಇರ್ಬೋದು, ವಿದ್ಯುತ್ ಯೋಜನೆ ಇರ್ಬೋದು, ಇವತ್ತು ಅನ್ನಭಾಗ್ಯ ಮತ್ತು ವಿಶೇಷವಾಗಿ ನಮ್ಮ ಯುವ ನಿಧಿ ಯೋಜನೆ, ಈ ಎಲ್ಲ ಯೋಜನೆಗಳನ್ನು ಇವತ್ತು ಕೊಟ್ಟು ಸುಮಾರು ಅರವತ್ತೈದು ಸಾವಿರ ಕೋಟಿಗಿಂತ ಹೆಚ್ಚು ಹಣವನ್ನು ಇವತ್ತು ವಿನಿಯೋಗಿಸ್ತಾ ಇದ್ದಾರೆ. ಇವತ್ತು ಯಾಕೆ ನಮ್ಮ ಮತದಾರ ಬಾಂಧವರಿಗೆ ಸರಿಯಾಗಿ ಮುಟ್ಟಿಲ್ಲ? ನಾವು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂ ನಮ್ಮ ನಾಯಕರುಗಳಂಥ ಯಾಸೀರ್ ಖಾನ್ ಪಠಾಣ್ ಅವರು, ಸೋಮಣ್ಣವರು, ನಮ್ಮ ಬ್ಲಾಕ್ ಸಮಿತಿ ಅಧ್ಯಕ್ಷರುಗಳು ಇಲ್ಲ ಇಪ್ಪತ್ತೈದು ಸಾವಿರ ಮತಗಳಿಂತ ನಾವು ಹೆಚ್ಚಿಗೆ ನಾವು ಲೀಡನ್ನು ಇಲ್ಲಿ ಕೊಡಿಸ್ತೇವೆ ಅಂತ ಹೇಳ್ತಾಯಿದ್ರು. ಆದರೂ ತೃಪ್ತಿ ಇದೆ, ಎಂಟು ಸಾವಿರ ಎಂಟೂವರೆ ಸಾವಿರ ಓಟು ಬಂದಿದ್ದು. ಆದರೆ ನಾವು ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಮತಗಳನ್ನು ನಾವು ಕೊಡಿಸ್ ಬರಬೇಕಾಗಿತ್ತು. ಅದಕ್ಕೆ ನಾವು ಇನ್ನೂ ಬರದ ಮುಂದಿನ ಚುನಾವಣೆಗಳಲ್ಲಿ ಇವತ್ತು ಉಪಚುನಾವಣೆಗಳನ್ನು ಉಪಚುನಾವಣೆ ಬರ್ತಾಯಿದೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳು ಇನ್ನು ಕೆಲವೇ ತಿಂಗಳಲ್ಲಿ ಬರ್ತವೆ. ಅವನ್ನು ನಾವು ಎದುರಿಸಿ ಗೆಲ್ಲಬೇಕು.
Shiggaon ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ವಿನೋದ್ ಅಸೂಟಿ ಅವರಿಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದನೂ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಬಂದಿದ್ದಿಲ್ಲ. ಈ ಬಾರಿ ಬಂದಿದೆ ಅಂತ ಹೇಳಲಿಕ್ಕೆ ಹತ್ತು ಹಲವಾರು ಕಾರಣಗಳಿವೆ. ನಿರೀಕ್ಷೆಗೂ ಮೀರಿ ಬರಬೇಕಾಗಿತ್ತು, ಬಂದಿಲ್ಲ. ಅದರ ನೋವನ್ನು ನಮಗೆ ಕಾಡ್ತಾ ಇದೆ. ಕಾರಣ ಏನು ಅಂತ ಹೇಳಿದರೆ, ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಾರ್ಟಿ ಮಾಡಿದಂಥ ಕೆಲಸ ಕಾರ್ಯಗಳಲ್ಲಿ ಇನ್ನೂ ಸ್ವಲ್ಪ ಏನೋ ಮಾಡಬೇಕಾಗಿತ್ತು ಅನ್ನೋದು ನಮ್ಮೆಲ್ಲರ ಅನಿಸಿಕೆ. ಒಟ್ಟಾರೆ Shiggaon ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿರ್ಬೋದು, ಪ್ರಮುಖರಿರ್ಬೋದು, ತಾಲೂಕು ಅಧ್ಯಕ್ಷರಿರ್ಬೋದು, ಜಿಲ್ಲಾ ಅಧ್ಯಕ್ಷರಿರ್ಬೋದು, ರಾಜ್ಯ ನಾಯಕರು ಬಂದು ಏನು ಪ್ರಚಾರ ಮಾಡಿದ್ದಿರ್ಬೋದು, ಆ ಎಲ್ಲ ಕಾರಣಗಳಿಂದನೂ ನಾವು ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಕೊಡಬೇಕು ಅನ್ನೋಂಥ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಮಾಡಿದ್ವಿ. ಆದರೆ ಎಲ್ಲೇ ಒಂದು ಕಡೆ ಕಡಿಮೆ ಆಗ್ಯದ. ಆ ಕಡಿಮೆ ಯಾಕಾತು ಅನ್ನೋಂಥ ಆತ್ಮಾವಲೋಕನ ಸಭೆ ಇದು ಅಂತ ನಾನು ಭಾವಿಸಿದ್ದೇನೆ.
ಇವತ್ತಿನ ದಿವಸ ನಮ್ಮ ಇಬ್ಬರು ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲಿ ಕಾರ್ಯಕರ್ತರು ಮತ್ತು Shiggaon ವಿಧಾನಸಭಾ ಕ್ಷೇತ್ರದ ಎಲ್ಲರ ನಾಯಕರ ಸಮ್ಮುಖದಲ್ಲಿ ಇವತ್ತಿನ ದಿವಸ ಒಂದು ಸಭೆಯನ್ನು ಕೂಡ ಹಮ್ಮಿಕೊಂಡಿದ್ರು, ಆತ್ಮಾವಲೋಕನ ಸಭೆ. ಈ ಒಂದು ಸಭೆಯಲ್ಲಿ ಜಿಲ್ಲಾಧ್ಯಕ್ಷರು ಕೂಡ ಉಪಸ್ಥಿತರಿದ್ದರು. ನಮ್ಮ ಎರಡು ಸಾವಿರ ಇಪ್ಪತ್ತ್ಮೂರರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಯಾಸೀನ್ ಖಾನ್ ಪಠಾಣ್ ಅವರು ಮತ್ತು ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸೋಮಣ್ಣ ಬೇನ್ಮರದವರು ಮತ್ತು ರಾಜೇಶ್ವರಿ ಪಾಟೀಲ್ ಅಕ್ಕವರು ಮತ್ತು ಎಲ್ಲರೂ ಒಂದು ಸಭೆ ಸಮ್ಮುಖದಲ್ಲಿ ಸಭೆಯನ್ನು ಕೂಡ ಹಮ್ಮಿಕೊಂಡಿದ್ರು. ಆ ಸಭೆಯಲ್ಲಿ ನಮ್ಮ ನಾಯಕರು, ಕಾರ್ಯಕರ್ತರು ಎಲ್ಲರೂ ಒಂದು ಸಭೆಯಲ್ಲಿ ನಾವೆಲ್ಲರೂ ಒಂದು ಧೈರ್ಯದಿಂದ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಪಕ್ಷ ಮತ್ತು ನಾನು ವಿನೋದ ಅಸೂಟಿ ಸೋತಿರ್ಬೋದು, ಆದರೂ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟನ್ನು ಈ ಒಂದು ಕ್ಷೇತ್ರದ ಎಲ್ಲ ನಾಯಕರು ಮತ್ತು ಕಾರ್ಯಕರ್ತರು ಹಾರಿಸಿದ್ದಾರೆ ಅಂತ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕ್ಷೇ Shiggaon ಕ್ಷೇತ್ರದ ಸಂಬಂಧಿಸಿಪಟ್ಟಿದ್ರೆ ಹೇಳ್ಬೇಕಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಲೀಡ್ ಆಗ್ತೈತೆ ಅಂತ ಹೇಳಿ ನಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಭಾವನೆ ಇತ್ತು. ಮತ್ತು ಕ್ಷೇತ್ರದಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸೋಲನ್ನು ಅನುಭವಿಸ್ತಿದ್ವಿ ಅಂಥೇಳಿ ಏನು ನಿರೀಕ್ಷೆ ಇಟ್ಟಿರಲಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪಕ್ಷದ ಗೆಲುವನ್ನು ನಾವು ಎಲ್ಲರೂ ನೋಡ್ತೀವಿ ಅಂಥೇಳಿ ಭಾವನೆಯನ್ನು ಇಟ್ಕೊಂಡಿದ್ದು. ಎಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರವನ್ನು ಮಾಡಿದ್ದಾರೆ. ಆ ಒಂದೇ ನಿಟ್ಟಿನಿಂದ ಕಾಂಗ್ರೆಸ್ ಪಕ್ಷದ ಇಲ್ಲಿ ಒಂದು ಲೀಡ್ ಆಗಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಭಾಳ ನಿರೀಕ್ಷೆಯಿಂದ ನಾವು ಧಾರವಾಡ ಮತ್ತು Haveri ಎರಡೂ ಲೋಕಸಭಾ ಗೆಲ್ತೀವಿ ಅನ್ನೋಂಥ ಭಾಳ ದೊಡ್ಡ ಪ್ರಮಾಣದ ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ. ಆದರೆ ಕ್ಷೇತ್ರದ ಜನ, ವಿಶೇಷವಾಗಿ ನಮ್ಮ Shiggaon ವಿಧಾನಸಭಾ ಕ್ಷೇತ್ರದ ಜನ ಮೂವತ್ತು ವರ್ಷಗಳ ನಂತರ ಇವತ್ತು ನಮಗೆ ಎಂಟು ಸಾವಿರದ ಆರುನೂರು ಈ ಕ್ಷೇತ್ರದಲ್ಲಿ ಲೀಡ್ ಬಂದಿದ್ದಕ್ಕೆ ಒಂದು ಆತ್ಮಾವಲೋಕನ ಸಭೆ ಮಾಡಿ ಅಭ್ಯರ್ಥಿಯನ್ನು ಕರೆದು ಅಟ್ಲೀಸ್ಟ್ ಈ ಮತದಾರರಿಗೆ ಒಂದು ಧನ್ಯವಾದ ಹೇಳಿ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಾಗ ಒಂದು ಈ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಸಾ ನೂರಾರು ಕೋಟಿ ದುಡ್ಡನ್ನು ಚೆಲ್ಲಿ ಸರ್ಕಾರದ ಎಲ್ಲ ರೀತಿಯ ಒಂದು ಮೆಷಿನರಿಯನ್ನು ಯೂಸ್ ಮಾಡಿ ನನ್ನನ್ನು ಸೋಲಿಸಿದರು. ಕೊನೆಗಳಲ್ಲಿ ಅದು ಕೇವಲ ಹತ್ತು ಹನ್ನೆರಡು ದಿನ ಟೈಮ್ ಸಿಕ್ಕಿತ್ತು. ಆದರೂ ಕೂಡ ಅರವತ್ತೈದು ಸಾವಿರ ಮತ ನನಗೆ ಈ ಕ್ಷೇತ್ರ ಜನ ಹಾಕಿದರು. ಆವಾಗ ನಮ್ಮ ಮನಗಂಡೆ ಇದು ಕಾಂಗ್ರೆಸ್ಸಿನ ಭದ್ರಕೋಟೆ, ಇಲ್ಲಿ ಸಂಘಟನೆ ಮಾಡಬೇಕು, ಇಲ್ಲಿ ಸರ್ಕಾರದ ಸಾಧನೆಗಳನ್ನು ತಿಳಿಸ್ಬೇಕು, ಒಗ್ಗಟ್ಟಾಗಿ ಹೋಗ್ಬೇಕಂತೇಳಿ ನಾವು ಸೋಮಣ್ಣ ಬೇನ್ಮುರದವರು, ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಎಲ್ಲ ಹಿರಿಯ ಮುಖಂಡರನ್ನು ಕರ್ಕೊಂಡು ನಾವು ಹಳ್ಳಿ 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 ಸುತ್ತಾ ಹೋದ್ವಿ. ನಮಗೇನಾಯ್ತು ಅಂತ ಹೇಳಿದ್ರೆ ನಮ್ಮ ಅಭ್ಯರ್ಥಿನೂ ಕೂಡ ನಮಗೊಂದು ಒಳ್ಳೆಯ ವರದಾನ, ಒಬ್ಬ ಇವರ ಮುಗ್ಧತೆ, ಇವರ ಒಂದು ಒಳ್ಳೆಯತನ, ಇವರು ಪಕ್ಷಕ್ಕೆ ಹಿಂದೆ ಏನು ನಿಷ್ಠೆಯನ್ನು ತೋರಿಸಿದ್ರು ಅದು ನಮಗೆ ವರದಾನ ಆಗಿ ಸಂಘಟನೆಯ ಮುಖಾಂತರ, ಸಾಮೂಹಿಕ ಒಗ್ಗಟ್ಟಿನ ಮುಖಾಂತರ, ಸರ್ಕಾರ ಕೊಟ್ಟಂಥ ಗ್ಯಾರಂಟಿಗಳ ಮುಖಾಂತರ ನಾವು ಇವತ್ತು ಈ ಕ್ಷೇತ್ರದಲ್ಲಿ ಸುಮಾರು ತೊಂಬತ್ತ್ಮೂರು ಸಾವಿರ ಓಟುಗಳಿಗೆ ನಾವು ರೀಚ್ ಆಗಲಿಕ್ಕೆ ಸಾಧ್ಯ ಆಗಿದೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, Shiggaon.